ಚಿನ್ನ ಸ್ಮಗ್ಲಿಂಗ್ ಕೇಸ್ನಲ್ಲಿ ನಟಿ ರನ್ಯಾ ರಾವ್ ಬಂಧನ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಸೆಂಟ್ರಲ್ ಜೈಲ್ನಲ್ಲಿದ್ದಾಳೆ ನಟಿ ರನ್ಯಾ ರಾವ್. ಈಗಾಗಲೇ ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಿದೆ ಕೋರ್ಟ್. ಈ ಹಿನ್ನೆಲೆಯಲ್ಲಿ 15 ದಿನಗಳ ಕಾಲ ನ್ಯಾಯಾಂಗ ಬಂಧನದಲ್ಲಿ ಒಪ್ಪಿಸಿರುವಂತಹ ಹಿನ್ನೆಲೆಯಲ್ಲಿ ಈಗ ಜೈಲಲ್ಲಿರುವಂತಹ ನಟಿ ರನ್ಯಾಗೆ ಮೂರು ಟೆನ್ಷನ್ ಇದೆ. ಜೈಲಲ್ಲಿರುವ ನಟಿ ರನ್ಯಾಗೆ ಫುಲ್ ಟೆನ್ಷನ್ ಮೇಲೆ ಟೆನ್ಷನ್ ಈಗ ಉಂಟಾಗ್ತಾ ಇರೋದು. ಹಾಗಾದ್ರೆ ಆ ಟೆನ್ಷನ್ ಏನು? ಮೊದಲೇ ಟೆನ್ಷನ್ ನಂಬರ್ 1, ರನ್ಯಾ ಸ್ನೇಹಿತ ತರುಣ್ ರಾಜ್ನ ನಿನ್ನೆ ಪೊಲೀಸರು ಬಂಧನಕ್ಕೆ ಒಳಪಡಿಸಿದ್ದಾರೆ. ಎರಡನೇ ಟೆನ್ಷನ್, ಇವತ್ತು ಬೇಲ್ ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಬೇಲ್ ಸಿಗತ್ತಾ ಇಲ್ವಾ ಅನ್ನುವಂತಹ ಒಂದು ಟೆನ್ಷನ್. ಇನ್ನು ಟೆನ್ಷನ್ ನಂಬರ್ 3, ಪ್ರಕರಣದ ತನಿಖೆಗೆ ಈಗ ಸಿಬಿಐ ಇಳಿದಿದೆ. ಡಿಆರ್ಐ ಆಯಿತು, ಸಿಬಿಐ ಕೂಡ ಇಳಿದಿದೆ. ಸೊ ಈ ಮೂರೂ ಟೆನ್ಷನ್ಗಳಿಂದ ನಟಿ ರನ್ಯಾ ರಾವ್ ನಿದ್ದೆ ಕೂಡ ಮಾಡಿಲ್ಲಂತೆ. ಏನಾಗುತ್ತೋ ಏನೋ ಅನ್ನುವಂತಹ ಆತಂಕದಲ್ಲೇ ಪ್ರತಿ ಕ್ಷಣ ಕೂಡ ಜೈಲಲ್ಲಿ ಕಳೆದಿದ್ದಾರೆ. ಪ್ರಭಾವಿಗಳಿಗೂ ಕೂಡ ಸುತ್ತಿಕೊಳ್ತಾ ಇದೆ ರನ್ಯಾ ಚಿನ್ನದ ಜಾಲ. ಈಗಾಗಲೇ ನಿನ್ನೆ ಕೋರ್ಟ್ನಲ್ಲಿ ನಟಿ ರನ್ಯಾ ರಾವ್ ಕಣ್ಣೀರು ಹಾಕಿದ್ರು. ಪ್ರಶ್ನೆಗಳನ್ನ ಕೇಳ್ತಾರೆ, ನಾನು ಉತ್ತರ ಕೊಡದಿದ್ದಂತಹ ಸಂದರ್ಭದಲ್ಲಿ ಅವರು ಯಾವ ರೀತಿಯಾಗಿ ಮಾತಾಡ್ತಾರೆ ಅಂತ ಹೇಳಿದ್ರೆ ಮುಂದೆ ಏನಾಗುತ್ತೆ ಗೊತ್ತಲ್ಲ ನಿಮಗೆ ಅನ್ನುವಂಥ ರೀತಿಯಲ್ಲಿ ಬೆದರಿಸ್ತಾರೆ ಅನ್ನುವ ವಿಚಾರವನ್ನು ಕೂಡ ನಟಿ ರನ್ಯಾ ರಾವ್ ನ್ಯಾಯಾಧೀಶರ ಮುಂದೆ ಕಣ್ಣೀರು ಹಾಕ್ತಾ ಹೇಳಿದ್ದಾರೆ. ಜೊತೆಗೆ ಇವತ್ತು ಅವರ ಬೇಲ್ ಅರ್ಜಿಯ ವಿಚಾರಣೆ ಕೂಡ ನಡೆಯುತ್ತೆ. ಇದರ ಬಗ್ಗೆ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ನಮ್ಮ ರಿಪೋರ್ಟರ್ ಮುನಿರಾಜು ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಮುನಿರಾಜು, ಈಗಾಗಲೇ ರನ್ಯಾ ಬಂಗಾರದ ಬೇಟೆಗೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಒಂದಷ್ಟು ಪ್ರಭಾವಿಗಳಿಗೂ ಕೂಡ ಈ ಒಂದು ಬಲೆ ಬೀಸಿಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಇದೆ. ಕಾಂಗ್ರೆಸ್ ಬಿಜೆಪಿ ನಡುವೆ ಕೂಡ ಇದೊಂದು ಅಸ್ತ್ರ ಆಗ್ತಾ ಇರುವಂತದ್ದು. ಮೂವರು ಸಚಿವರುಗಳ ಹೆಸರು ಕೂಡ ಈಗಾಗಲೇ ಕೇಳಿ ಬರ್ತಾ ಇದೆ. ಇಂತಹ ಸಂದರ್ಭದಲ್ಲಿ ನಟಿ ರನ್ಯಾ ರಾವ್ಗೆ ಇವತ್ತಿನ ಡೇ ಎಷ್ಟು ಇಂಪಾರ್ಟೆಂಟ್?
ನವಿತಾ, ಈಗಾಗಲೇ ನಟಿ ರನ್ಯಾರವನ್ನ ಏನು ನ್ಯಾಯಾಲಯ ಒಂದು ನ್ಯಾಯಾಂಗ ಬಂಧನಕ್ಕೆ ವಿಧಿಸಿ ಒಂದು ಆದೇಶವನ್ನು ಕೂಡ ಕೊಟ್ಟಿರುವುದು. ಸದ್ಯ ಇವತ್ತು ಆಕೆಗೆ ಒಂದು ರೀತಿ ಮಹತ್ವದ ದಿನ ಅಂತ ಹೇಳ್ಬೇಕಾಗುತ್ತೆ. ಯಾಕಂದ್ರೆ ಒಂದು ಕಡೆ ಜಾಮೀನು ಅರ್ಜಿ ವಿಚಾರಣೆ ಕೂಡ ಬರ್ತಾ ಇದ್ರೆ, ಮತ್ತೊಂದು ಕಡೆ ಆಕೆ ಜೊತೆ ಏನು ಆಪ್ತ ಸ್ನೇಹಿತನಾಗಿದ್ದಂತ ತರುಣ್ ರಾಜನಿಂದನೇ ಆತನನ್ನ ಈಗ DRI ಅಧಿಕಾರಿಗಳು ಕಸ್ಟಡಿಗೆ ಪಡೆದು ವಿಚಾರಣೆ ಕೂಡ ಇವತ್ತಿಂದ ಶುರು ಮಾಡ್ತಾರೆ. ಆದ್ರಿಂದ ವಿಚಾರಣೆ ಸಂದರ್ಭದಲ್ಲಿ ಏನಾದರೂ ತರುಣ್ ರಾಜ್ ಈ ಒಂದು ಸ್ಮಗ್ಲಿಂಗ್ ಬಗ್ಗೆ ಏನಾದರೂ ಬಾಯಿ ಬಿಟ್ರೆ ಮತ್ತೆ ಅದು ರನ್ಯಾಗೆ ಸಂಕಷ್ಟ ತಂದೊಡ್ಡುವಂತ ಸಾಧ್ಯತೆಗಳು ಕೂಡ ದಟ್ಟವಾಗಿರುವಂತದ್ದು. ಯಾಕಂದ್ರೆ ನಿನ್ನೆ ಕೋರ್ಟ್ನ ಒಂದು ವಿಚಾರಣೆ ಸಂದರ್ಭದಲ್ಲಿ DRI ಅಧಿಕಾರಿಗಳು ಕೆಲವು ವಿಚಾರಗಳನ್ನ ಪ್ರಸ್ತಾಪ ಮಾಡಿದ್ರು. ತನಿಖೆ ವಿಚಾರಣೆ ಸಂದರ್ಭದಲ್ಲಿ ರನ್ಯಾರಾವ್ ತನಿಖೆಗೆ ಸಹಕಾರ ಕೊಟ್ಟಿರಲಿಲ್ಲ ಅಂತೇಳಿ ಒಂದು ಆರೋಪವನ್ನು ಕೂಡ ಮಾಡಿದ್ರು. ಇದಕ್ಕೆ ಪ್ರತಿಯಾಗಿ ರನ್ಯಾರಾವ್ ಕೂಡ ಎಲ್ಲಾ ರೀತಿಯ ಒಂದು ಸಹಕಾರವನ್ನು ಕೊಟ್ಟಿದ್ದೇನೆ ಮತ್ತೆ ಕೆಲವು ಪೇಪರ್ಗಳಿಗೆ ಸಹಿ ಕೂಡ ಮಾಡಿದ್ದೆ ಅಂತೇಳಿ ಒಂದು ಸ್ಟೇಟ್ಮೆಂಟ್ ಅನ್ನು ಕೊಡ್ತಾ ಇದ್ರು. ಆದ್ರೆ ಇದೇ ಸಂದರ್ಭದಲ್ಲಿ ಈಗ ಆಕೆ ಆಪ್ತ ಸ್ನೇಹಿತ ತರುಣ್ ರಾಜ್ ಕೂಡ ಬಂಧನ ಆಗಿರೋದ್ರಿಂದ ಆತನ ಮೊಬೈಲ್ ಫೋನ್ ಮತ್ತೆ ಲ್ಯಾಪ್ಟಾಪ್ ಅನ್ನು ಕೂಡ ಈಗ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. ಅದರಲ್ಲಿ ಕೆಲವು ಮಾಹಿತಿಗಳನ್ನ ಹೊರತೆಗೆದು ಆತನಿಂದ ಕೂಡ ಒಂದು ಹೇಳಿಕೆಯನ್ನ ಪಡ್ಕೊಳ್ತಾರೆ. ಈ ಒಂದು ಸಂದರ್ಭದಲ್ಲಿ ಈ ಒಂದು ಸ್ಮಗ್ಲಿಂಗ್ ಗೆ ಸಂಬಂಧಪಟ್ಟಂತೆ ಏನಾದರೂ ಪ್ರಮುಖ ಎವಿಡೆನ್ಸ್ ಗಳನ್ನ ಕಲೆ ಹಾಕಬಹುದು ಅಥವಾ ಆತನ ವಿಚಾರಣೆ ಸಂದರ್ಭದಲ್ಲಿ ಏನಾದರೂ ಹೊಸ ವಿಚಾರಗಳು ಕೂಡ ಬೆಳಕಿಗೆ ಬಂದ್ರೆ ಅದು ರನ್ಯಾಗೂ ಕೂಡ ಕಂಟಕ ಆಗುವಂತ ಸಾಧ್ಯತೆ ಇದೆ. ಮತ್ತೆ ಇವತ್ತು ಆಕೆಯ ಒಂದು ಜಾಮೀನು ಅರ್ಜಿ ಕೂಡ ವಿಚಾರಣೆಗೆ ಬರ್ತಾ ಇರೋದ್ರಿಂದ ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋ ಒಂದು ಟೆನ್ಷನ್ ಕೂಡ ಇವತ್ತು ಆಕೆಗೆ ಕಾಡೋದಕ್ಕೆ ಶುರು ಆಗ್ಬೋದು. ಯಾಕಂದ್ರೆ ಇವತ್ತು ಜಾಮೀನು ಅರ್ಜಿ ಸಂದರ್ಭದಲ್ಲಿ DRI ಅಧಿಕಾರಿಗಳು ಆ ಒಂದು ಜಾಮೀನಿಗೆ ಆಕ್ಷೇಪಣೆಯನ್ನು ಕೂಡ ಸಲ್ಲಿಕೆ ಮಾಡ್ತಾರೆ. ಯಾಕಂದ್ರೆ 14.200 ಗ್ರಾಮ್ ಗೋಲ್ಡ್ ಸ್ಮಗ್ಲಿಂಗ್ ಆಗಿರುವಂತದ್ದು. ಇದು ದೇಶದ ಆಂತರಿಕ ಭದ್ರತೆಗೂ ಕೂಡ ಧಕ್ಕೆ ತರುತ್ತೆ ಮತ್ತೆ ಪ್ರೋಟೋಕಾಲ್ ಉಲ್ಲಂಘನೆ ಕೂಡ ಆಗಿರುವಂತದ್ದು. ಅದರಿಂದ ಈ ಒಂದು ಜಾಲವನ್ನ ಸಂಪೂರ್ಣವಾಗಿ ಭೇದಿಸುವ ಸಲುವಾಗಿ ಡಿಆರ್ಐ ಮತ್ತೆ ಸಿಬಿಐ ಅಧಿಕಾರಿಗಳು ಜಂಟಿಯಾಗಿ ತನಿಖೆಯನ್ನ ಮಾಡ್ತಾ ಇರೋದ್ರಿಂದ ಆಕೆಗೆ ಜಾಮೀನು ಕೊಟ್ಟರೆ ಮುಂದೆ ಅದು ತನಿಖೆ ಮೇಲೆ ಪ್ರಭಾವ ಬೀರುವಂತ ಸಾಧ್ಯತೆಗಳು ಕೂಡ ಇರುತ್ತೆ ಅಂತೇಳಿ ಒಂದು ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡೋದಕ್ಕೆ ಅಧಿಕಾರಿಗಳು ಕೂಡ ಒಂದು ತಯಾರಿಯನ್ನ ಮಾಡ್ಕೊಳ್ತಾ ಇದ್ದಾರೆ. ನವಿತಾ.